ಗದುಗಿನ ಸಮರಸ ಬಳಗ ಹಾಗೂ ಕಾರಟಗಿಯ ಸಾಂಗತ್ಯ ಪ್ರಕಾಶನದ ಸಹಯೋಗದಲ್ಲಿ ಬಂಧುಗಳು, ಹಿತೈಷಿಗಳು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ವಿಶೇಷವಾಗಿ ಪ್ರತಿಷ್ಠಿತ ಕನಕದಾಸ ಶಿಕ್ಷಣ ಸಮಿತಿಯ ಸಹೋದ್ಯೋಗಿ ಮಿತ್ರರು ಹಾಗೂ ಶಿಷ್ಯರ ಬಳಗ, ನಾವೆಲ್ಲ ಸೇರಿ ಶ್ರೇಷ್ಠ ವಾಗ್ಮಿಗಳು, ಹಿರಿಯ ಸಾಹಿತಿ, ಬರಹಗಾರರು, ಚಿಂತಕ ಪ್ರೊಫೆಸರ್ Siddu Yapalaparavi ಅವರು ಸುದೀರ್ಘ 3.5 ದಶಕಗಳ ಕಾಲ ನಗರದ ಪ್ರತಿಷ್ಠಿತ ಕನಕದಾಸ ಶಿಕ್ಷಣ ಸಮಿತಿಯಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ವೃತ್ತಿ ಬದುಕಿನಿಂದ ಇದೇ ದಿನಾಂಕ 31ನೇ ಮೇ 2024ರಂದು ನಿವೃತ್ತಿ ಹೊಂದಿದ ಈ ಸಂದರ್ಭದಲ್ಲಿ ಅವರ ಶುಭೇಚ್ಛೆಯಂತೆ, ಅವರ ಆಶಯದಂತೆ ತಮ್ಮ ಬದುಕನ್ನು ರೂಪಿಸಲು ತಮ್ಮ ವೃತ್ತಿ ಹಾಗೂ ಪ್ರವೃತ್ತಿ ಜೀವನದಲ್ಲಿ ಅವರೊಂದಿಗೆ ಹೆಜ್ಜೆ ಹಾಕಿದ ಸಮಕಾಲೀನ ಹಿರಿಯ ಕಿರಿಯರನ್ನು ಗೌರವಿಸುವ ಸದುದ್ದೇಶದೊಂದಿಗೆ ಈ ವಿಶಿಷ್ಟ ಚಿಂತನಾಪರ ಹಾಗೂ ಅರ್ಥಪೂರ್ಣ ಸಮಕಾಲೀನರೊಂದಿಗೆ ಸಮಾಗಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿದಂತಹ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಧರ್ಮದ ಚಳುವಳಿ ಮತ್ತು ಪುಸ್ತಕ ಸಂಸ್ಕೃತಿ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಂತಹ ಗದುಗಿನ ತೋಂಟದಾರ್ಯ ಶ್ರೀಮಠದ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರನ್ನು ಆಯೋಜಕರ ಪರವಾಗಿ, ಪ್ರೊಫೆಸರ್ Siddu Yapalaparavi ಅವರ ಕುಟುಂಬದ ಪರವಾಗಿ ಹಾಗೂ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ತಮ್ಮೆಲ್ಲರ ಪರವಾಗಿ ಶ್ರೀಗಳ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುವುದರ ಮೂಲಕ ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ಳುತ್ತೇನೆ. ಈ ಸಮಾರಂಭಕ್ಕೆ ಪಾವನ ಸಾನ್ನಿಧ್ಯವನ್ನು ಕರುಣಿಸಿದಂಥ ಇನ್ನೋರ್ವ ಶ್ರೀಗಳು ಬಸವ ತತ್ವ ತಮ್ಮ ಉಸಿರು ಎಂದು ಇಟ್ಕೊಂಡಿರುವಂತಹ ಇಳಕಲ್ಲಿನ ವಿಜಯ ಮಹಾಂತೇಶ್ವರ ಮಠದ ಪರಮಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳವರನ್ನು ಆಯೋಜಕರ ಪರವಾಗಿ, ಪ್ರೊಫೆಸರ್ Siddu Yapalaparavi ಅವರ ಕುಟುಂಬದ ಪರವಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ತಮ್ಮೆಲ್ಲರ ಪರವಾಗಿ ಶ್ರೀಗಳ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುವುದರ ಮೂಲಕ ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪಾವನ ಸಾನ್ನಿಧ್ಯವನ್ನು ವಹಿಸಿದಂತಹ ಇನ್ನೋರ್ವ ಶ್ರೀಗಳು ಚಿತ್ತರಗಿಯ ವಿಜಯ ಮಹಾಂತ ತೀರ್ಥ ಶಿರೂರಿನ ಮನ್ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳವರನ್ನು ತಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಭಕ್ತಿಪೂರ್ವಕವಾಗಿ ನಮನಗಳೊಂದಿಗೆ ಸ್ವಾಗತಿಸ್ತೇನೆ.
ಪೂಜ್ಯರೆಲ್ಲರೂ ಈ ವಿಶಿಷ್ಟ ಸಮಾರಂಭದ ಯಶಸ್ವಿಗೆ ತಮ್ಮ ಶುಭಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಈ ಸಮಾಗಮ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದ ಹಿರಿಯ ಚೇತನ ಶಿಕ್ಷಣ ಪ್ರೇಮಿಗಳು, ಹಿಂದುಳಿದ ವರ್ಗದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮಹದಾಸೆಯಿಂದ ಕನಕದಾಸ ಶಿಕ್ಷಣ ಸಮಿತಿಯನ್ನು ಗದಗದಲ್ಲಿ ಆರಂಭಿಸಿದ ತ್ಯಾಗಜೀವಿಗಳೂ ಆದ ಡಾಕ್ಟರ್ BF ದಂಡಿನ್ರವರನ್ನು ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ರಾಜಕೀಯ ರಂಗದ ಸಂತರು, ಪ್ರಾಮಾಣಿಕ ನೇರ ನುಡಿಯ ನೇತಾರರು, ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರೂ ಆದ ಇಂದಿನ ಈ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಕಲಬುರಗಿಯ ಮಾಜಿ ಸಂಸದರು ಆದ ಡಾಕ್ಟರ್ ಬಸವರಾಜ್ ಪಾಟೀಲ್ ಶೇಡಂರವರನ್ನು ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು, ತಮ್ಮ ವೈಚಾರಿಕ ಪ್ರಖರ ಅಂಕಣಗಳ ಮೂಲಕ ಜನಜಾಗೃತಿ ಮೂಡಿಸುತ್ತಿರುವಂತಹ ಬೆಂಗಳೂರಿನ ಹಿರಿಯ ಪತ್ರಕರ್ತರು, ಇಂದು ಮಾಧ್ಯಮಾಂಗನೀಯೆ ಎಂಬ ವಿಷಯದ ಬಗ್ಗೆ ನಮಗೆಲ್ಲರಿಗೂ ಅರಿವು ಮೂಡಿಸುತ್ತಿರುವಂತಹ ಶ್ರೀ ಸನ್ಮಾನ್ಯ ಶ್ರೀ ದಿನೇಶ್ ಅಮೀನ್ ಮಟ್ಟೂರವರನ್ನು ಅತ್ಯಂತ ಗೌರವಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸಬಹುದು. ಇನ್ನೋರ್ವ ಅತಿಥಿಗಳು ಕರ್ನಾಟಕದ ಲೋಹಿಯಾವಾದಿಗಳು, ಸಮಾಜವಾದಿ ಚಿಂತಕರು, ತಮ್ಮ ವಿಚಾರಗಳ ಮೂಲಕ ನಾಡಿನಲ್ಲಿ ಸಂಚರಿಸಿ ಜನಾನುರಾಗಿಯಾಗಿರುವ ಇಂದು ಸಮಕಾಲೀನ ಇಸಂಗಳು ಎಂಬ ಈ ವಿಷಯದ ಬಗ್ಗೆ ನಮ್ಮನ್ನೇ ಬೆಳಕು ಚೆಲ್ಲಲಿರುವ ಮೈಸೂರಿನ ಸಾಹಿತಿಗಳಾದಂಥ ಡಾಕ್ಟರ್ ಕಾಳೇಗೌಡ ನಾಗವಾರ್ ಅವರನ್ನು ಸಹಿತ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇವೆ. ಬೆಂಗಳೂರು ಹೈಕೋರ್ಟ್ನ ನ್ಯಾಯಮೂರ್ತಿಗಳು, ಕನ್ನಡದಲ್ಲಿ ತೀರ್ಪು ನೀಡಿದ ಪ್ರಥಮ ಹೈಕೋರ್ಟ್ ನ್ಯಾಯವಾದಿಗಳು, ಬಸವತತ್ವ ಅಭಿಮಾನಿಗಳು, ಪ್ರೊಫೆಸರ್ ಸಿದ್ದು ಯಾಪಲಪರ್ವಿಯವರ ಬಂಧುಗಳು ಆದ ಗಂಗಾವತಿಯ ಜಸ್ಟಿಸ್ ಶ್ರೀ ಅರಳಿ ನಾಗರಾಜ್ ಸರ್ ಅವರನ್ನು ಸಹಿತ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇವೆ. ಸಹಕಾರಿ ರಂಗದ ಧುರೀಣರು, ಗದಗ್ ವಿಧಾನಸಭಾ ಕ್ಷೇತ್ರವನ್ನು ನಿರಂತರ 2.5 ದಶಕಗಳವರೆಗೆ ಪ್ರತಿನಿಧಿಸಿ ಜನಾನುರಾಗಿ ಶಾಸಕರೆನಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ DR Patil ಸಾಹೇಬರನ್ನು ಸಹಿತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇವೆ. ಶಿಕ್ಷಕರ ಒಳಿತಿಗಾಗಿ ಕಳೆದ 4 ದಶಕಗಳಿಂದ ಹೋರಾಟ ಮಾಡಿ ಎರಡನೇ ಬಾರಿ ವಿಧಾನ ಪರಿಷತ್ತನ್ನು ಪ್ರವೇಶಿಸಿ ನಮ್ಮ ಸಮಸ್ಯೆಗಳ ಕುರಿತು ನಿರಂತರ ನ್ಯಾಯ ಒದಗಿಸುತ್ತಿರುವಂತಹ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರುವಂತಹ ಸನ್ಮಾನ್ಯ ಶ್ರೀ SV Sankanur ಸಾಹೇಬರನ್ನು ಸಹಿತ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಕಳೆದ 5 ವರ್ಷಗಳಿಂದ ಪ್ರತಿನಿತ್ಯ ಸಮಾಜದ ಒಳಿತಿಗಾಗಿ ನಿರಂತರ ಬರಹವನ್ನು ಬರೆಯುತ್ತಿರುವಂತಹ ಮತ್ತು ಬೀದರ್ನಿಂದ ಬೆಂಗಳೂರಿನವರೆಗೆ ಏಕವ್ಯಕ್ತಿ ಪಾದಯಾತ್ರೆ ಮಾಡಿ ಜನಜಾಗೃತಿ ಮೂಡಿಸಿದ ಬೆಂಗಳೂರಿನ ಸಾಂಸ್ಕೃತಿಕ ಜಂಗಮ ಎಂದೇ ಖ್ಯಾತಿಯಾದ ಶ್ರೀ HK ವಿವೇಕಾನಂದರವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಕಳೆದ 3 ವರ್ಷಗಳಿಂದ ಸಾಹಿತಿಗಳಾಗಿ, ಪತ್ರಕರ್ತರಾಗಿ ಖ್ಯಾತಿ ಗಳಿಸಿ ಸದ್ಯ ಸಾಹಿತ್ಯದ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮೂಡಿಸಿದಂತಹ ಡಿಜಿಟಲ್ ಮಾಧ್ಯಮ ಬುಕ್ ಬ್ರಹ್ಮ ಪ್ರಧಾನ ಸಂಪಾದಕರಾಗಿ ಇರುವಂತಹ ಶ್ರೀ ದೇವು ಪತ್ತಾರ್ ಅವರನ್ನು ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ವೃತ್ತಿಯಿಂದ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಜಾನಪದ ಗಾಯಕರಾಗಿ ನೂರಾರು ರೇಡಿಯೋ ನಾಟಕಗಳನ್ನು ರಚಿಸಿ ಮನ್ನಣೆ ಗಳಿಸಿದ ಬನಹಟ್ಟಿಯ ನಿವೃತ್ತ ಪ್ರಾಚಾರ್ಯರಾದ ಈ ಸಮಾರಂಭದಲ್ಲಿ ಪುಸ್ತಕಾರ್ಪಣೆಯನ್ನು ಮಾಡಲು ಆಗಮಿಸಿದಂತಹ ಪ್ರೊಫೆಸರ್ BR police ಪಾಟೀಲ್ರವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಗೌರವ ಉಪಸ್ಥಿತಿಯನ್ನು ಹೊಂದಿದಂತಹ ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಅಲ್ಲಂಪ್ರಭು ಬೆಟ್ಟದೂರವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಗದುಗಿನ ಹಿರಿಯ ಸಾಹಿತಿಗಳು, ಖ್ಯಾತ ಸಾಹಿತಿಗಳು ಆದಂತಹ ಪ್ರೊಫೆಸರ್ ಚಂದ್ರಶೇಖರ್ ವಸ್ತ್ರಧರವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಜಕ್ಕಲಿಯ ಸಂಸ್ಕೃತಿ ಚಿಂತಕರು, ಸದಾ ಸ್ನೇಹಜೀವಿ ಶ್ರೀ ರವೀಂದ್ರನಾಥ್ ದೊಡ್ಡಮೇಟಿಯವರನ್ನು ಸಹಿತ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ದಲಿತ ಸಾಹಿತ್ಯದ ಮೂಲಕ ಹೊಸ ಸಂಚಲನ ಮೂಡಿಸಿದಂತಹ ಹುಲಕೋಟಿಯ ದಲಿತ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕರಾದಂತಹ ಶ್ರೀ ಡಾಕ್ಟರ್ ಅರ್ಜುನ್ ಗುಳ್ಸಂಗಿ ಅವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಬೀದರ್ನ ಭಾಗದಲ್ಲಿ ಮಧ್ಯಮ ವರ್ಗದ ಜನರಿಗೆ ಆರ್ಥಿಕ ಸಂಪನ್ಮೂಲ ಹೆಚ್ಚಿಸಿರುವಂತಹ ಬೀದರ್ನ ಆರ್ಥಿಕ ಸಲಹೆಗಾರರು, ಬೀದರ್ನ ವಚನ ಸಮೂಹ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ಶ್ರೀ ಅಲ್ಲಂಪ್ರಭು ನಾವದಗೇರಿ ಅವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ.
ವಿಶ್ವಕರ್ಮ ಸಮಾಜದ ಸಂಘಟನೆ ಮೂಲಕ ಕ್ರಾಂತಿ ಮಾಡಿ ಖ್ಯಾತ ಶ್ರೇಷ್ಠ ವಿಶ್ವಕರ್ಮ ಉದ್ಯಮಿಯಾದಂತಹ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂತಹ ಶ್ರೀ ರಾಜಗೋಪಾಲ್ ಕಡ್ಲಿಕುಪ್ಪರವರನ್ನು ಸಹಿತ ಅತ್ಯಂತ ಗೌರವಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ರಾಯಚೂರು ಜಿಲ್ಲೆಯ ಹಿಂದುಳಿದ ಪ್ರದೇಶದಲ್ಲಿ ಜನಿಸಿ ಯುರೋಪದಲ್ಲಿ MRCP ಹಾಗೂ PhD ಪದವಿಯನ್ನು ಪಡೆದು 2 ದಶಕಗಳ ಕಾಲ ಯುರೋಪದಲ್ಲಿ ಸೇವೆ ಸಲ್ಲಿಸಿ ಈಗ ಸದ್ಯ ಕಳೆದ 2 ವರ್ಷಗಳಿಂದ ಗ್ರಾಮೀಣ ಜನರ ಸೇವೆ ಮಾಡಲೆಂದೇ ತಮ್ಮ ಹುಟ್ಟೂರು ಸಿಂಧನೂರಿನಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೇಷ್ಠ ಮಧುಮೇಹ ತಜ್ಞರಾದಂತಹ ಸಹೋದರ ಡಾಕ್ಟರ್ ನಾಗರಾಜ್ ಮಾಲಿಪಾಟೀಲ್ರವರನ್ನು ಸಹಿತ ಅತ್ಯಂತ ಅಭಿಮಾನಪೂರ್ವಕವಾಗಿ ಸ್ವಾಗತ. ಅನೇಕ ಸಾಹಿತ್ಯದ ಕೃತಿಗಳನ್ನು ಮುದ್ರಣ ಮಾಡುವಲ್ಲಿ ಹೆಸರು ಮಾಡಿದಂತಹ ಗದುಗಿನ ಕಾಂಬ್ಳೆ ಪ್ರೆಸ್ನ ಮಾಲೀಕರು ಆದಂತಹ ಶ್ರೀ MN Kamble ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ನಾಡಿನ ಹೆಸರಾಂತ ಕಥೆಗಾರರು, ಕಾದಂಬರಿಕಾರರು ಆಗಿರುವಂತಹ ಪ್ರೊಫೆಸರ್ Siddu Yapalaparavi ಅವರ ಬ್ಯಾಸರಿಲ್ಲದ ಜೀವ ಕೃತಿಯ ಲೇಖಕರು ಆದಂತಹ ಸಿಖಾ ಕಾವ್ಯನಾಮದ ಕಲಬುರಗಿಯ ಡಾಕ್ಟರ್ ಕಾವ್ಯಶ್ರೀ ಮಹಾಗಾಂವ್ಕರ್ ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಸಂಗೀತ ಸುಧೆ ನೀಡಿದ ಖ್ಯಾತ ಗಾಯಕರು ಬೀದರ್ನ ನವರಸ ಕಲಾ ತಂಡದ ಶ್ರೀ ವೈಜನಾಥ್ ಸಜ್ಜನ್ ಶೆಟ್ಟಿಯವರನ್ನು ಸಹಿತ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮದ ಕೇಂದ್ರಬಿಂದು ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆದಂತಹ ಪ್ರೊಫೆಸರ್ Siddu Yapalaparavi ಅವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರೊಫೆಸರ್ Siddu Yapalaparavi ಅವರ ಸಹಧರ್ಮಿಣಿ ಶ್ರೀಮತಿ ರೇಖಾ ಯಾಪಲಪರ್ವಿ ಅತ್ತಿಗೆ ಅವರನ್ನು ಸಹಿತ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಸ್ಫೂರ್ತಿಯನ್ನು ತುಂಬಿ ಮಾರ್ಗದರ್ಶನ ಮಾಡಿದಂತಹ ಪ್ರತಿಷ್ಠಿತ DGM Ayurvedic medical ಕಾಲೇಜಿನ ನಿವೃತ್ತ ಪ್ರಾಚಾರ್ಯರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆದಂತಹ ಡಾಕ್ಟರ್ GB ಪಾಟೀಲ್ರವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಈ ಸಂದರ್ಭದಲ್ಲಿ ನಾಡಿನ ಶಿಕ್ಷಣ ಸಂಸ್ಥೆಗಳ ಎಲ್ಲ ಮುಖ್ಯಸ್ಥರನ್ನು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರನ್ನು, ವಿಶೇಷವಾಗಿ ಗದಗ ಜಿಲ್ಲಾ ಹಾಗೂ ಕೊಪ್ಪಳ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಹಾಗೂ ಸದಸ್ಯರನ್ನು, ಕನಕದಾಸ ಶಿಕ್ಷಣ ಸಮಿತಿಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು, ಸ್ನೇಹಿತರನ್ನು, ಗಣ್ಯಮಾನ್ಯರನ್ನು ಹಾಗೂ ಮಾಧ್ಯಮದ ಮಿತ್ರರನ್ನು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸಾಕ್ಷಿಯಾದ ಎಲ್ಲರನ್ನ, ಸರ್ವರನ್ನ ಈ ಕಾರ್ಯಕ್ರಮದ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಈ ಭಾಷಣ.